ಕುಪ್ಪೀಭೀಮ ದೇವರ ಶತಮಾನೋತ್ಸವದ ಸಂಭ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದ್ದಾರೆ. ಸಭೆಯಲ್ಲಿ ಸಮಿತಿ ಸಹ ರಚನೆಯಾಗಿದೆ. ಲಿಂಗಸಗೂರು ತಾಲೂಕಿನ ಐತಿಹಾಸಿಕ ಶ್ರೀ ಕುಪ್ಪೀಭೀಮ ದೇವರ ದೇವಸ್ಥಾನದ 100ನೇ ವರ್ಷದ ಮಹಾರಥೋತ್ಸವದ ಅಂಗವಾಗಿ ಕಾರ್ಯಕ್ರಮದ ಸಂಪೂರ್ಣ ವಿವರಣೆಗಳ ಆಹ್ವಾನದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಾಗಿದೆ. ಇದೇ ನವೆಂಬರ್ ತಿಂಗಳು 27ನೇ ದಿನಾಂಕದಿಂದ ಡಿಸೆಂಬರ್ 4ನೇ ದಿನಾಂಕದವರೆಗೆ ನಡೆಯುವ ಮಹಾರಥೋತ್ಸವದ ಆಚರಣೆ ಉತ್ತರ ಕರ್ನಾಟಕ ಭಾಗದಲ್ಲಿಯೇ ದೊಡ್ಡ ಪ್ರಮಾಣದ ರಥೋತ್ಸವ ಆಚರಣೆಯಾಗಲಿದ್ದು, ಸಂತೆಕೆಲ್ಲೂರಿನ ಶ್ರೀ ಗುರುಬಸವ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಸಮಿತಿ ಸಹ ರಚನೆ ಮಾಡಲಾಗಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರುವ ಭಕ್ತ ಸಮೂಹಕ್ಕೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಜಾತ್ರಾ ಮಹೋತ್ಸವದ ಶಿಸ್ತುಬದ್ಧ ಉಸ್ತುವಾರಿಯನ್ನು ವಹಿಸಲು ಗ್ರಾಮದ ಮುಖಂಡರು, ಯುವಕರು ಸ್ವ ಇಚ್ಛೆಯಿಂದ ಸೇವೆ ಸಲ್ಲಿಸಲು ನೇತೃತ್ವ ವಹಿಸಿದ್ದಾರೆ. ಅದರಂತೆ ಬರುವ ಭಕ್ತ ಬಳಗಕ್ಕೆ ಪ್ರಸಾದದ ಉಸ್ತುವಾರಿ, ಕುಡಿಯುವ ನೀರಿನ ವ್ಯವಸ್ಥೆಗೆ ಸದಸ್ಯರ ಸಮಿತಿ, ಸಾಮೂಹಿಕ ವಿವಾಹದ ಕಾರ್ಯಕ್ರಮಕ್ಕೆ ಉಸ್ತುವಾರಿ ಸಮಿತಿ, ದೇವಸ್ಥಾನದ ಹೊರ ಮತ್ತು ಒಳ ಆವರಣ ಸ್ವಚ್ಛತಾ ಸಮಿತಿ, ದಾಸೋಹಕ್ಕೆ ಸಾಮಗ್ರಿಗಳ ಸಮಿತಿ, ಆಮಂತ್ರಣ ವಿತರಣಾ ಸದಸ್ಯರ ಸಮಿತಿ, ರಥೋತ್ಸವ ಉಸ್ತುವಾರಿ ಸಮಿತಿ, ಅಲಂಕಾರ, ವೇದಿಕೆ ನಿರ್ವಹಣೆ, ವಾಹನದ ನಿಲುಗಡೆ ಪ್ರದೇಶದ ಉಸ್ತುವಾರಿ ಸಮಿತಿ ಹಾಗೂ ಪ್ರಚಾರ ಸಮಿತಿ, ದೇವರ ದರ್ಶನಕ್ಕೆ ಬರುವ ಭಕ್ತರಿಗೆ ಮಾರ್ಗದರ್ಶನ ಸಮಿತಿ, ಪೊಲೀಸ್ ಇಲಾಖೆಯ ಉಸ್ತುವಾರಿ ಸಮಿತಿ, ಇನ್ನು ಇತ್ಯಾದಿ ಸದಸ್ಯರ ಸಮಿತಿಯನ್ನ ರಚನೆ ಮಾಡಿ ಆಯಾ ವಲಯಕ್ಕೆ ಮುಖಂಡರನ್ನ ನೇಮಿಸಲಾಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಸೇರುವ ಭಕ್ತ ಬಳಗದ ಸಹಕಾರ ಸಹ ಬಹುಮುಖ್ಯವಾಗಿದ್ದು, ಪ್ರತಿಯೊಬ್ಬರೂ ಇದು ನಮ್ಮ ಜಾತ್ರೆ ಎಂದು ಭಾವಿಸಿ ಶತಮಾನೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಲು ಕಾರಣೀಭೂತರಾಗಬೇಕೆಂದು ಶ್ರೀ ಗುರುಬಸವ ಮಹಾಸ್ವಾಮಿಗಳು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಯುವಕರು, ದೇವಸ್ಥಾನದ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ Shashikumar Laxmi. ಮತ್ತಷ್ಟು ಫಾಲೋ ಮಾಡಿ, ಮತ್ತಷ್ಟು ಅಪ್ಡೇಟ್ ನಾನು ನಿಮ್ಗೆ ಕೊಡ್ತಾ ಹೋಗ್ತೇನೆ.